ಮಳೆ, ಚಳಿ, ಯಾವ್ದು ಏನು ಮಾಡಕ್ಕೆಲ್ಲ ಬಂದ್ವಿ.
ಹಾಂ. ಹಾಂ.
ಫ್ಯಾಮಿಲಿ ಮಕ್ಕಳೆಲ್ಲ ನೋಡ್ಲಿಲ್ಲ, ಒಮ್ಮೆ ಹೋಗಿ ಬರುವ ಅಂದ್ಬಿಟ್ಟು.
ಹಾಂ. ಹಾಂ.
ಎರಡು ಎಲ್ಲ ಜೀಪಲ್ಲೆಲ್ಲ ಬರ್ತಾ ಇದ್ದಾರೆ, ಫ್ಯಾಮಿಲಿ ಎಲ್ಲ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಜೀಪ್ಗೆ.
ಹ್ಞೂ. ಹ್ಞೂ. ಹಾಂ, ಜೋರಾಗಿ ಮಾತಾಡ್ಬೇಕು, ಕೇಳಿಸ್ತಿಲ್ಲ.
ಎಲ್ಲಿ ಜೋರಾಗಿ ಮಾತಾಡೋಕೆ ಆಯ್ತಲ್ಲ, ವಾಯ್ಸ್ ಬರ್ತಾ ಇಲ್ಲ, ಫುಲ್ ಮೋಡ ಇಲ್ಲಿ.
ಹಾಂ ಸರಿ. ಡ್ರೈವರ್ ಅಂಕಲು ಗಾಡಿ ಹತ್ರ ಅವ್ರೆ.
ಮೊನ್ನೆ ಕುಂದಾಪುರದವರು ಬಂದಿದ್ದರು, ಒಂದು ಎರಡು ಫಾರ್ಚುನರ್ ಮತ್ತು ಒಂದು ಜೀಪು ತಾರ್ ಗಾಡಿ. ಅವರಿಗೂ ಕೂಡ ಅವರು ಯಾರೋ ಬೈಕ್ ಹಾಕೋ ತೊಗೊಂಡು ಬಂದು ಅಡ್ಡ ಹಾಕಿದ್ದಾರಂತೆ. ಇಲ್ಲಿಂದ ಜೀಪಲ್ಲಿ ಹೋಗ್ಬೇಕು, ಮುಂದೆ ನೀವು ಹೋಗಬೇಡಿ, ನಿಮ್ಮ ಕಾರು ವಾಪಸ್ ಬರಂತೆ ಈ ಥರ ಬೆದರಿಕೆ ಹಾಕಿದ್ದಾರಂತೆ. ಅದರಲ್ಲಿ.
ಆನೆಗೆಲ್ಲ ಮೈಕ್ಗಳು ಇಟ್ಬಿಟ್ಟವ್ರೆ, ಸೌಂಡ್ ಕೊಟ್ಬಿಟ್ಟು ಸುಮ್ಮನೆ ಅದೇ ಖರಾಬ್ ಖರಾಬ್ ಸೌಂಡ್ಗಳು ಇದ್ದಾರೆ. ಅವರು ಕೆಲವೊಂದು ಸಲಹೆ ಕೊಡ್ತಾರೆ ನೆಕ್ಸ್ಟ್ ಟೂರಿಸ್ಟ್ ಬರೋರಿಗೆ ಎಲ್ಲಿ ಬರಬೇಕು, ಎಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಗಾಡಿನ.
Ganesh sir.
ಬಿಲ್ ಮಾಡ್ತಾರೆ ಜೀಪ್ಗೆ. ಒಂದು ಸಾರಿ 7 ಜನ ಕರ್ಕೊಂಡ್ಬರ್ತಾರೆ, ಇನ್ನು ಎಕ್ಸ್ಟ್ರಾ ಆದರೆ ಎಕ್ಸ್ಟ್ರಾ ಕೇಳ್ತಾರೆ. ಯಾರೇ ಬಂದರು.
You want?
ಹಾಂ ಸರ್, ಎಷ್ಟು ಸರ್?
50 ರೂಪಾಯಿ ಪಾರ್ಕಿಂಗ್ ಜೀಪಿ 1500 ರೂಪಾಯಿ. ಎಷ್ಟು ಜನ ಇದ್ರಿ ಸರ್?
ಕೆಳಗಡೆ 2000 ಕೇಳಿದ್ರು.
ಹಾ, ಅಡ್ಡ ಮಾಡ್ಬಾರಿತ್ತು, ಸ್ಟ್ರೈಟೇ ಮಾಡ್ಬೇಕಾಯ್ತು.
ನೀನು ಬರೇ
ಇದು ವಿಡಿಯೋ ಯಾರು ಮಾಡ್ತಾರೆ?
ಸೆಲ್ಫ್ ಹಿಡ್ಕೊ.
ಏ ಬಂದ್ರಿ, ನಾನು ಕಟ್ಕೊಂಡು ಏನು ನಡ್ಕೊಂಡು ಹೋಗ್ಬೇಕು. ಅವರು ನಾವು ಇದು ಮಾಡ್ಕೊಂಡು ನಾವು ಫಸ್ಟೇ ಇದು ಮಾಡ್ಬೇಕಾಗಿತ್ತು.
ಏ ಉಮೇಶ್ ಮಾತಾಡಿ, ಎಲ್ಲಿ ಹೋಗ್ತಾ ಇದೀರ ಅಂತ.
ನಾವೀಗ ಮುಗಿಲ್ಪೇಟೆಗೆ ಹೋಗ್ತಾ ಇದೀವಿ.
ಹಾ,
ಮೀಸೆನೇ ಒಂಚೂರು ತೋರಿಸ್ರಿ.
ಭಾಳ ಕಷ್ಟ ಆಗ್ತಾ ಇದೆ, ಎಲ್ಲ ಫುಲ್ ಮೋಡ.
ಹೋಗಿದ್ದಾರೆ ಕರೆಂಟ್ ಬಿಟ್ಟು.
ಎಂತ ಹಂದಿಗೇನೋ ಆನೆಗೇನೋ?
ಹಂದಿಗೂ ಬಿಡ್ತಾರೆ. ಆಮೇಲೆ ಏನೋ ಇದಾಗ್ತಾರೆ ಗೊತ್ತಾ, ಅದೇನು ಇಡ್ತಾರಲ್ಲ ಮದ್ದು
ಹ್ಞೂ ಹ್ಞೂ.
ಸೌಂಡ್ ಬಾಕ್ಸ್ ಲೈಟ್
ಅಲ್ಲ, ಬಾಕ್ಸ್ ಎಲ್ಲ ತುಳಿದ್ರೆ ಡಮ್ ಅಂತ ಹೊರಗೆ.
ಕಚ್ಚುತ್ತೆ, ಕಚ್ಚಿದ್ರೆ ಹೊಡಿತದೆ.
ಹಾ, ಕಚ್ಚಿದ್ರೆ ಹೊಡೆಯುತ್ತೆ.
ಹ್ಞೂ, ಅದು ಹಂದಿ ಮಾತ್ರ, ಆನೆ ಕಚ್ಚಿದ್ರೆ ಬರೋದಿಲ್ಲ.
ಹಾ, ಅದೇ ಜೋರಾಗೆ ಮೈಕು
ಅಷ್ಟೊಂದು ಏನ್ ಬರಲ್ಲ, ಬಂತು ಅಂದ್ರೆ
ಲೈಟು. ಆಮೇಲೆ ಚಿರತೆ ಜಾಸ್ತಿ,
ಚಿರತೆ ಏನು ಮಾಡ್ತದೆ, ಏನು ತಿಂತದೆ?
ಚಿರತೆ ಮನೆ ಇದು ಊರಲ್ಲಿ ಹಾಡುಗಳು ಎತ್ಕೊಂಡು ಹೋಗೋದು, ಆ ಥರ ಮಾಡೋದು ನೈಟ್.
ಹಾಡು. ಓಕೆ, ಮಾತಾಡ್ಸಿ.
ಇಲ್ಲಿ ಫಸ್ಟು ಇಲ್ಲಿ ಮುಗ್ಲಿಪೇಟೆಗೆ ಬಂದಿದ್ದೀವಿ.
ಯಾರು ಫಸ್ಟ್?
ಇಲ್ಲಿ ನಮ್ಗೆ ಕರ್ಕೊಬಂದಿರುವಂಥ ಗಣೇಶ್ ಅವರಂತ ಜೀಪ್ ಡ್ರೈವರ್ ಇದ್ದಾರೆ. ಅವರು ಕೆಲವೊಂದು ಸಲಹೆ ಕೊಡ್ತಾರೆ ನೆಕ್ಸ್ಟು ಟೂರಿಸ್ಟ್ ಬರೋರಿಗೆ ಎಲ್ಲಿ ಬರಬೇಕು, ಎಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಗಾಡಿನ.
ಗಣೇಶ್ ಸರ್. ಎಲ್ಲಿ ಸ್ಟೇ ಆಗಬೇಕು?
ಕೆಳಗಡೆ ಎಲ್ಲ 2 ಕಡೆ ಪಾರ್ಕಿಂಗ್ ಇದೆ, ಎಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅವ್ರಿಗೆ ಟೂರಿಸ್ಟ್ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಕೆಲವೊಂದು ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಇವರು ಗಣೇಶ್ ಅಂತ ಅವರು.
ಇವರು ಗಣೇಶ ಅಂತ
ದಪ್ಪಕ್ಕೆ ಮೀಸೆ ಬಿಟ್ಟವ್ರೆ ವೀರಪ್ಪನ್ ತರ. ಬನ್ನಿ.
ನಮ್ಮನ್ನ ಕರ್ಕೊಬಂದಿರೋದು ಇವರು. ಇವರು ನೆಕ್ಸ್ಟ್ ಬರೋ ಟೂರಿಸ್ಟ್ಗೆ ಅಂದರೆ ಎರಡು ಕಡೆ ಪಾರ್ಕಿಂಗ್ ಇದೆ, ಕೆಳಗಡೆನೆ ನಮಗೆ ತುಂಬ ಎದುರಿಸ್ಬಿಡ್ತಾರೆ, ನಿಮ್ಮ ಗಾಡಿ ಮೇಲ್ಕ್ ಹೋಗಲ್ಲ, ಇಲ್ಲೇ ಪಾರ್ಕಿಂಗ್ ಮಾಡಿ ಅಂತ ಎದುರಿಸ್ತಾರೆ.
ಜೋರ ಮಾತಾಡ್ತೀವಿ.
ಆದರೆ ನಾವು ಮೇಲ್ಗಡೆ ತಂದಿದ್ದೀವಿ. ಆದರೂ ಇವ್ರ ಕಡೆಯಿಂದ ಇಲ್ಲಿ ಲೋಕಲ್ ಆಗಿರೋದ್ರಿಂದ ಕೆಲವೊಂದು ಸಲಹೆ ಕೊಡ್ತಾರೆ, ಅವರ ಮಾತಾಡ್ಸೋಣ ಬನ್ನಿ. ಸರ್, ಇಲ್ಲಿ ಟೂರಿಸ್ಟ್ ಬರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ಹತ್ರ ತಗೋಬಾ.
ಟೂರಿಸ್ಟ್ ಬಂದರೆ ಊರವರಿಗೆ ಸ್ವಲ್ಪ ಜೀವಮಾನ ಮಾಡೋದು ಒಂದು ಅನುಕೂಲ ಆಗುತ್ತೆ. ಮತ್ತು ಮೊದಲು ಒಂದು 10 ವರ್ಷಕ್ಕೆ ಹಿಂದೆ ಬಸ್ಗಳೇ ಬರ್ತಿತ್ತು ಮೇಲೆ. ನೀವು ಬಂದು ಇಲ್ಲಿ ಕಾರ್ ಇಟ್ಟಿದ್ದಾರೆ ಪಾರ್ಕಿಂಗ್ಗೆ, ಬಸ್ಸುಗಳೇ ತುಂಬ ಬಸ್ಸು TT ಸಾಕಷ್ಟು ಬರ್ತಿದ್ರು.
ಅಕ್ಕ.
ಈಗ ಮಧ್ಯದಲ್ಲಿ ಆ ನಂದಿಮಟ್ಟೆ ಅಬ್ಬಿ ಬಸ್ ಜಂಕ್ಷನ್ ಒಂದು ಜೀಪ್ ಸ್ಟ್ಯಾಂಡ್ ಹಾಕೊಂಡು ಅವರು ಏನು ಮಾಡ್ತಾರೆ, ಅವರು ಅವರ ಹೊಟ್ಟೆ ಪಡಕ್ಕಾಗಿ ಸ್ವಲ್ಪ ಸುಳ್ಳು ಹೇಳ್ತಾರೆ, ಜನರ ಭಯ ಆಗ್ತಾರೆ.
ಹಾಂ.
ಜೀಪ್ ಇಲ್ಲಿಂದ ಹೋಗ್ಬೇಕು, ಮುಂದೆ ಜೀಪ್ ಇಲ್ಲ, ನೀವು ಹೋಗಬೇಡಿ, ನಿಮ್ಮ ಗಾಡಿ ವಾಪಸ್ ಬರೋದಿಲ್ಲ, ಈ ಥರ ಭಯ ಆಗ್ತಾರೆ. ಅದು ಮಾಡೋದು ತಪ್ಪದು. ಅವ್ರ ಹೊಟ್ಟೆ ಪಡೆಗೆ ಏನೋ ಮಾಡಲಿ, ಜೀಪು ಬೇಕಾದ್ರೆ ನಿಜ ಹೇಳಬೇಕು.
ಇರೋದು ನಿಜ ಹೇಳಬೇಕು.
ಆದರೆ ಆ ಥರ ಸುಳ್ಳು ಹೇಳೋ ತಪ್ಪು. ನಿನ್ನೆ ಕುಂದಾಪುರದವರು ಬಂದಿದ್ದರು, ಒಂದು 2 ಫಾರ್ಚುನರ್ ಮತ್ತು ಒಂದು ಜೀಪು ತಾರ್ ಗಾಡಿ. ಅವರಿಗೂ ಕೂಡ ಅವರು ಬೈಯಾರ ಬೈಕ್ ಹಾಕೋ ತೊಗೊಂಡು ಬಂದು ಅಡ್ಡ ಹಾಕಿದ್ರಂತೆ. ಇಲ್ಲಿಂದ ಜೀಪಲ್ಲಿ ಹೋಗ್ಬೇಕು, ಮುಂದೆ ನೀವು ಹೋಗಬೇಡಿ, ನಿಮ್ಮ ಕಾರು ವಾಪಸ್ ಬರಲ್ತೆ, ಈ ಥರ ಬೆದರಿಕೆ ಹಾಕಿದ್ರಂತೆ. ಅದರಲ್ಲಿ ಯಾರೋ ಒಬ್ಬರು ಅದಕ್ಕಿಂತ ಮುಂಚೆ ಒಂದು 2 ಸತಿ ಬಂದವರು ಇದ್ದರು, ಬಂದು ಇಲ್ಲಿ ಪುಕಾರ ಮಾಡಿದರು, ಈ ಥರ ಈ ಥರ ಮಾಡ್ತಾರೆ ಟೂರಿಸ್ಟ್ ಅವರು, ಹಿಂಗೆ ಮಾಡಿದ್ರೆ ಅವ್ರು ಯಾರು ಹೇಗೆ ಯಾರು ಬರೋದಿಲ್ಲ, ಗಲಾಟೆ ಮಾಡ್ಕೊಂಡಿರ್ತಾರೆ, ಹೊಡೆದಾಟ ಮಾಡ್ತಾರೆ ಇಲ್ಲಿ ಅಂತೇಳಿ ಭಯ ಪಡ್ತಾರೆ, ನಾವು ಹೇಗೆ ಬರೋಂತೇಳಿ ನಮಗೆ ಇಲ್ಲಿ ಪುಕಾರ ಮಾಡಿದರು. ಅದಲ್ಲಿ ಮೇಲೆ ನಂದಿಮಟ್ಟೆ ಜೀಪು ಸ್ಟ್ಯಾಂಡ್ ಅವರು ತಪ್ಪಾಗುತ್ತೆ ಅದು ಆ ಥರ ಮಾಡಿದರೆ ಮುಂದಕ್ಕೆ ಜನ ಬರದಾಗುತ್ತೆ, ಎಲ್ಲರ ಅನ್ನ ಹೊಟ್ಟೆ ಪಡೆಲ್ಲ ಹಾಳಾಗುತ್ತೆ. ಅವರು ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಗಾಡಿ ಬಿಡೋದು ಒಳ್ಳೆಯದು. ಮುಂದೆ ಪಾರ್ಕಿಂಗ್ ಇದೆ, ಜೀಪ್ ಇದೆ, ಹೋಗಿ ಅಂತ ಹೇಳೋದು ಒಳ್ಳೆಯದು. ಬೆಳಿಗ್ಗೆ ಹಂಗೆ ಇವತ್ತು ಬೆಳಿಗ್ಗೆ ಒಂದು 2 TT ವಾಪಸ್ ಕಳಿಸ್ತಾ ಇರ್ತಾರೆ, ರೇಟೇ ಸರಿಯಾಗದೆ. ಮತ್ತೊಂದು TT ಅರ್ಧದವರೆಗೆ ಬಂದು ಇಲ್ಲಿ ಜೀಪ್ ಮಾಡಿ ವಾಪಸ್ ಈಗ ಜೀಪ್ ಅವ್ರು ಬಿಟ್ಟಿದ್ದಾರೆ ಅಲ್ಲಿ ನಂದಿಪಟ್ಟೆಗೆ, ನಂದಿಮಟ್ಟೆ ಒಂದು ಸ್ಟ್ಯಾಂಡ್ ಅಲ್ಲಿ ಅಬ್ಬಿ ಬಲ್ಸ್ ಅಲ್ಲಿಗೆ ಬಿಟ್ಟಿದ್ದಾರೆ. ಈಗ TT ಅವರು ಬಂದು ವಾಪಸ್ ಹೋಗ್ಬಿಟ್ಟಿದ್ದಾರೆ ಅರ್ಧದಿಂದ, ಮೇಲೆ ಬರೋಕ್ಕಾಗೋದಿಲ್ಲ ಅಂತ. ಈ ಥರ ರೋಡ್ ಸ್ವಲ್ಪ ಹದಗೆಟ್ಟಿದೆ. ಸರ್ಕಾರ ಸ್ವಲ್ಪ ಅದರ ಕಡೆ ಸ್ವಲ್ಪ ಗಮನ ತಗೊಳ್ಬೇಕು. ಟೂರಿಸ್ಟ್ ಅವರಿಗೆ ಸ್ವಲ್ಪ ರೋಡ್ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಅದು ಯಾವುದು ಮಾಡ್ತಾಯಿಲ್ಲ. ಅವರು ಹೇಳಕ್ಕೆ ಹೋದರೆ ನಮ್ಮ MLA ಆಫೀಸರು ಅಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ, ಹಣ ಕೊಡೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಪ್ರಧಾನ ಇವರು ಮುಖ್ಯಮಂತ್ರಿಯವರು ಹಣ ತೊಂದರೆ ಇದೆ ಅಂತ. ಅದೇನಾದರೂ ಮಾಡಿ ಒಂದು ಟೂರಿಸ್ಟ್ ಊರವರಿಗೆ ಬರೋರಿಗೆ ಒಂದು ಅನುಕೂಲ ಮಾಡಬೇಕು, ಒಂದು ವ್ಯವಸ್ಥೆ ಮಾಡಬೇಕಾಗುತ್ತೆ.
ಅಂದರೆ ನೀವು ಏನು ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ವಾ ಕೆಳಗಡೆ ಅಡ್ಡಾಕೋರ್ಗೆ?
ಮಾಹಿತಿ ಕೊಟ್ಟು ಅದು ಕಂಟ್ರೋಲ್ ಮಾಡೋಕ್ಕೆ ಪೊಲೀಸವರು ಮಾಡಬೇಕು, ನಮ್ಮಿಂದಾಗದ. ನಾವು ಹೊಡೆದಾಟ ಮಾಡಿದ್ರೆ ಅದು ಸರಿಯಾಗಲ್ಲ, ಅಧಿಕಾರಿಗಳೇ ಅದಕ್ಕೆ ಇಳಿಬೇಕಾಗುತ್ತೆ.
ಅವ್ರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಪೊಲೀಸರಿಗೆ ಅಧಿಕಾರಿಗಳು ಹೇಳಿದ್ದಾರೆ, ನೀವು ಅಡ್ಡ ಹಾಕ್ಬೇಡಿ, ಕೈ ತಡಿಬೇಡಿ, ಹೋಗೋರು ಬಿಡಿ ಅಂತ ಹೇಳಿದ್ದಾರೆ.
ನಿಮ್ಮಿಂದ ಏನೋ ಕಂಪ್ಲೇಂಟ್ ಏನು ಮಾಡಿಲ್ಲ?
ಆದರೆ ಇವರು ಒಂದು ಕಸುಬು ಇವರು ಬಿಡ್ತಾ ಇಲ್ಲ. ಇವರು ಹೊಟ್ಟೆಪಾಡಿಗೆ ಅವರು ಲೋಕಲ್ ಅವರೇ, ನಮ್ಮ ಇಲ್ಲಿಂದ ಹೋದವರು ಊರವರು ಹುಡುಗರಿದ್ದಾರೆ.
ಅವರು ಲೋಕಲ್ ಅವರೇ ಆಗಿರ್ತಾರೆ.
ಆದರೆ ಅವರ ಹೊಟ್ಟೆಪಾಡಿಗೆ ಈಗ ಅವರೇ ನೋಡ್ತಾ ಇದ್ದಾರೆ, ಅವರ ಸ್ವಾರ್ಥ ನೋಡ್ತಾ ಇದ್ದಾರೆ. ಇಲ್ಲಿ ಮುಂದೆ ಇದ್ದವ್ರ ಜನರಿಗೆ ಹೋಗಬೇಕು, ಗಾಡಿ ಕಳಿಸ್ಬೇಕು ಅಂತ ಗಾಡಿ ಹೋಗಿ ಅಂತ ಹೇಳೋರು ಇಲ್ಲ ಅಲ್ಲಿ. ಈ ಥರ ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾರೆ ಅಲ್ಲಿ. ದಯವಿಟ್ಟು ಪೊಲೀಸವರು ಆದಷ್ಟು ಅವ್ರು ಹೇಳಿದ್ದಾರೆ, ನೀವು ಅಡ್ಡ ಹಾಕ್ಬೇಡಿ, ತೊಂದರೆ ಕೊಡಬೇಡಿ, ತಡಿಬೇಡಿ ಅಂತ. ಅದು ಸ್ವಲ್ಪ ಗಮನಕ್ಕೆ ಕೊಡಬೇಕಾಗುತ್ತೆ ಪೊಲೀಸವರು. ಅಲ್ಲಿ ಒಂದು ಸೆಕ್ಯೂರಿಟಿ ಹಾಕಬೇಕಾಗುತ್ತೆ, ಅದೊಂದು ವ್ಯವಸ್ಥೆನ ಮಾಡಬೇಕಾಗುತ್ತೆ.
ಇದು ಮುಂದಿನ ದಿನಗಳಲ್ಲಿ ನಮ್ಮ ಗೌರ್ಮೆಂಟು ಇದನ್ನೆಲ್ಲ ಗಮನಕ್ಕೆ ತಗೊಂಡು ಇವ್ರಿಗೂ ಒಂದು ಹೆಲ್ಪ್ ಆಗಬೇಕು. ಎಲ್ಲರೂ ಹೊಟ್ಟೆ ಪಾಡಿಗೆ ಮಾಡೋದು, ಅದರಿಂದ ಕೆಳಗಡೆ ಬ್ಲ್ಯಾಕ್ ಮೇಲ್ ಮಾಡಬಾರ್ದು, ನಿಮ್ಮ ಗಾಡಿಗಳೆಲ್ಲ ಹೋಗುತ್ತೆ ಹೋಗಲ್ಲ ಅಂತ. ಯಾರೇ ಮುಗ್ಲುಪೇಟೆಗೆ ಬರೋರಿದ್ರೆ ಸೆಕೆಂಡ್ ಪಾರ್ಕಿಂಗ್ ಏರಿಯಾ ಇದೆ, ಅಲ್ಲಿಗೆ ಬಂದು ಪಾರ್ಕ್ ಮಾಡಿ. ಯಾಕಂದರೆ ಅಲ್ಲಿಂದ ಕೆಳಗಡೆ ಎಲ್ಲ ತುಂಬ ಕಾಸ್ಟ್ ಇದೆ, 2,500 3,000 ಕೇಳ್ತಾರೆ. ಇಲ್ಲಿಂದ ಬಂದು ಪಾರ್ಕ್ ಮಾಡಿದ್ರೆ 1,500ಕ್ಕೆಲ್ಲ ನಾವು ಬಂದು ಮುಗ್ಲುಪೇಟೆನ ನೋಡಿ ಹೋಗ್ಬೋದು. ಅದರಿಂದ ಯಾರೇ ಬಂದ್ರೂ ಸೆಕೆಂಡ್ ಪಾರ್ಕಿಂಗ್ ಬಂದು ಹೋಗಿ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಮಾಡಂತೆ
ಏ ಮಾಡ್ರಿ ನೀವೇ. ಹಾ,
ಉಮೇಶ ಇರ್ಬೇಕು ನಿಮ್ಗೆ. ಫಾರೆಸ್ಟ್ ಬಂದು ಮುತ್ತತ್ತಿ ಬರುತ್ತೆ ಗೊತ್ತಾ? ಮುತ್ತತ್ತಿ ಕೇಳಿಲ್ಲ.
ವೀರಪ್ಪನ್
ಆಕ್ಚುಲಿ ನಮ್ಮ ಕಾಡು ಬಂದು ತಮಿಳ್ನಾಡು ಬಾರ್ಡ್ರ್ ಬಂದ್ಬಿಡುತ್ತೆ, ಒಂದು 100 ಕಿಲೋಮೀಟರ್ ಅಷ್ಟೇ ತಮಿಳ್ನಾಡು.
ಸತ್ಯಮಂಗಲ ಫಾರೆಸ್ಟ್.
ನೆಟ್ವರ್ಕ್ ಎಲ್ಲ ಇರುತ್ತಾ ಇಲ್ಲಿ?
ಏನೇನಪ್ಪ ಇದೆ ಪ್ರಾಣಿ ಇದೆ?
ಪ್ರಾಣಿ ನಮ್ಮಲ್ಲ ಹುಲಿ ಇದೆ, ಆನೆ ಆನೆ ಜಾಸ್ತಿ.
ಹ್ಞೂ, ಹಾಂ,
ನಮ್ಮ ಸೈಡ್ ಊರಿಗೆಲ್ಲ ಬಂದ್ಬಿಡುತ್ತೆ
ಏನು ಉದ್ಯೋಗ?
ಸರ್. ನಾವು ಕಂಪ್ನಿಲಿ ವರ್ಕ್ ಮಾಡೋದು, ನಾವು ಟೊಯೋಟಾ ಕಿರ್ಲೋಸ್ಕರ್ ಅಂತ ಕಾರ್ ಕಂಪ್ನಿ ಬಿಡದಿ.
ತುಂಬ ಬೆಳೆದಿದ್ದೀರಾ ಅಲ್ವಾ?
ಹಾಂ, ಯಾವುದು?
ತುಂಬ ಬೆಳೀತೀರಾ? ಕಬ್ಬು ತುಂಬ ಬೆಳೀತೀರಾ?
ಕಬ್ಬು ಕಬ್ಬು. ಹಾಂ, ಮಂಡ್ಯ.
ಹಾಂ
ನಮ್ಮದು ಮಂಡ್ಯ ಡಿಸ್ಟಿಕ್ಕು, ಬಟ್ ಬಾರ್ಡ್ರು.
ಹಾಂ, ಬಾರ್ಡ್ರ್ ಯಾವ ಬಾರ್ಡ್ರ್ ಬರುತ್ತಾ?
ಹಾಂ, ಮಂಡ್ಯ ಡಿಸ್ಟಿಕ್ ಬಾರ್ಡ್ರೆ ಅಂದರೆ ನಮ್ಗೆ ಬಿಟ್ಟರೆ ರಾಮನಗರ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು.
ಹಾಂ, ಫಾರೆಸ್ಟ್ ಹತ್ತಿರನ ಅಲ್ಲಿ?
ಫಾರೆಸ್ಟು ಮಳವಳ್ಳಿ ಇಲ್ಲ, ಮಂಡ್ಯ ಇದೆ.
ಮಂಡ್ಯ.
ಹಾಂ
ಮಳವಳ್ಳಿ ಫಾರೆಸ್ಟು.
ನಿಮ್ಮಲ್ಲಿ ಹೊಲಕ್ಕೆಲ್ಲ ಹಂದಿಗಳೆಲ್ಲ ಬರುತ್ತಾ?
ಹಾಂ,
ಯಾವ ಪ್ರಾಣಿ ಬರುತ್ತಾ? ಆನೆ
ಸೆಲ್ಫಿ ಇಟ್ಕೊಳ್ರಿ, ಈ ತರ ಇದ್ರೆ ವಾಯ್ಸ್
ಆನೆ.
ಆನೆ ಬರುತ್ತಾ?
ಹಾಂ
ಆನೆ ಬರುತ್ತಾ?
ನೋಡ್ಬೇಕು ಅನ್ಸಲ್ಲ.
ಹಾಂ, ಆನೆ ಆನೆ ಎಲ್ಲ ಬರುತ್ತೆ.
ಹಾಂ, ಅದು ಹೇಗೆ ಕಂಟ್ರೋಲ್ ಮಾಡ್ತೀರಾ ನೀವು?
ಬೇಜಾನ್ ಕಂಟ್ರೋಲು.
ಸೆಲ್ಫಿ ಇಟ್ಕೊಳ್ರಿ.
ತುಂಬ ರೋಡು, ತುಂಬ ಆಫ್ ರೋಡು ಇದೆ. ತುಂಬ ಪೀಸ್ಫುಲ್ ಆಗಿದೆ ಪ್ಲೇಸು. ಇವಾಗ ಒಂದು 12 ಗಂಟೆ ಟೈಮು.
12?
ಹಾಂ, 12 ಗಂಟೆ, ಬೆಳಗಿನ ಜಾವ 12 ಗಂಟೆ.
ಬೆಳಗಿನ ಜಾವ ತರ ಐತಿ. ಹಾ, ರಾತ್ರಿ 12 ಗಂಟೆನಾ?
ಹ್ಞೂ, ಬೆಳಗ್ಗೆ ಜಾವ 12 ಗಂಟೆ. ನೀನು ಬರೇ
ಇದು ವಿಡಿಯೋ ಯಾರು ಮಾಡ್ತಾರೆ?
ಸೆಲ್ಫಿ ಹಿಡ್ಕೊ.
ಇಲ್ಲ.
ತಗೊಂಡ್ ಬಂದಿರ್ತೀರ.
ಸರ್, ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ?
5:30.
ಬೆಳಗ್ಗೆ ಓಪನ್?
6 ಗಂಟೆ.
6 ಗಂಟೆ. ಬೆಳಗ್ಗೆ 5:30, ಸಾಯಂಕಾಲ 5:30, ಬೆಳಗ್ಗೆ 6 ಗಂಟೆಗೂ. ಬೆಳಗ್ಗೆ 6 ಗಂಟೆಗೆ ಓಪನ್ನು, 5:30 ಕ್ಲೋಸ್. ಅಂದರೆ 5:30ಗೆಲ್ಲ ಫುಲ್ಲು ರೋಡೇ ಕಾಣಲ್ಲ, ಫುಲ್ ಫಾಗ್ ಆಗ್ಬಿಟ್ಟಿರುತ್ತೆ.
ರೋಡ್ ಕಾಣುತ್ತೆ.
ಅಂದರೆ ಈ ಥರ.
ಇದೇ ಥರ ಆಗಿದ್ರು ಇದೇ ಥರ ರೋಡ್ ಕಾಣುತ್ತೆ.
ಹಾಂ.
ಆಗಸ್ಟ್ ಅಂದರೆ ಫಾಗ್ ರೋಡ ಕಾಣೋದಿಲ್ಲ ಆಗಸ್ಟಲ್ಲಿ.
ಆಗಸ್ಟ್ ಅಲ್ಲ, ಅವಾಗ ಬ್ಯಾನ್ ಅಂದರೆ ಸ್ಟಾಪ್ ಮಾಡಿರ್ತಾರ?
ಇಲ್ಲ ಇಲ್ಲ, ಯಾವಾಗಲೂ ಇರುತ್ತೆ.
ಆಗಸ್ಟಲ್ಲಿ ಮಳೆ ಇರುತ್ತಾ, ಬರೀ ಫಾಗ್ ಇರುತ್ತಾ?
ಮಳೆ ಜಾಸ್ತಿ. ಈ ವರ್ಷ ಆಗಸ್ಟ್ ಏನು ನೋಡಿಲ್ಲ.
ಹಾಂ.
ಮೇ 24ರಿಂದ ಸ್ಟಾರ್ಟ್ ಆಗಿದೆ ಮಳೆ.
ಹಾಂ.
ಸೆಪ್ಟೆಂಬರ್ 2ನೇ ತಾರೀಕುವರೆಗೆ ಬಿಟ್ಟಿಲ್ಲ.
ಕೂತ್ಕೋ ಇಲ್ಲತ್ತೆ.
ಹಾಂ ಹಾಂ ಹಾಂ.
ಮಳೆ 4 ತಿಂಗಳು ಕಂಟಿನ್ಯೂ.
ಹಾಂ, 4 ತಿಂಗಳು ಫುಲ್.
ಏ ಇದು ಅದು ಕೂತ್ಕೊಳ್ಳೆ. ನೀನ್ ಬಾರಿ
ರೋಡ್ ನೋಡ್ತಾ ಇದೆಯಾ?
ಇಲ್ವಾ ಹಬ್ಬ ಹತ್ರ, ಅದಕ್ಕೆ ಚೆನ್ನಾಗೈತೆ. ಇಲ್ಲಿ ಏನು ಜಗಳ ಆಡಲ್ವಾ? ಹಾ, ಚೆನ್ನಾಗಿ ನೋಡ್ಬೋದು ಮುಂದೆ ಎಲ್ಲ. ಬಾರೆ.
ತುಂಬ ಜಾಸ್ತಿ ಗುಂಡಿಗಳಿರೋದ್ರಿಂದ ಓನ್ ವೆಹಿಕಲ್ ಹೋಗೋಕ್ಕಾಗಲ್ಲ.
ಹಳ್ಳ.
ಫುಲ್ ಹಳ್ಳ ದಿಣ್ಣೆ ಇರೋದ್ರಿಂದ ಕಲ್ಲು. ಇಲ್ಲಿ ಎಕ್ಸ್ಪೀರಿಯನ್ಸ್ ಡ್ರೈವರೇ ಬೇಕಾಗುತ್ತೆ ಮ್ಯಾಕ್ಸಿಮಮು. ನಮ್ಮ ಕೈಯಲ್ಲೆಲ್ಲ ಓಡ್ಸೋಕ್ಕಾಗಲ್ಲ. ತುಂಬ ಕಲ್ಲುಗಳು, ಅಲ್ಲಲ್ಲೇ ನೀರು ಕೊರೆದಿರೋ ಗುಂಡಿಗಳು ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಓನ್ ವೆಹಿಕಲ್ ಯಾರೂ ತರಬೇಡಿ. ಓನ್ ವೆಹಿಕಲ್ ಹೋಗೋರು ಯಾರೂ ಅಬ್ಜೆಕ್ಷನ್ ಮಾಡಲ್ಲ, ಬಟ್ ಹೋಗೋಕ್ಕಾಗಲ್ಲ.
ಎಕ್ಸ್ಪೀರಿಯನ್ಸ್ ಡ್ರೈವರ್.
ಯಾವುದೇ ಎಕ್ಸ್ಪೀರಿಯನ್ಸ್ ಇದ್ರೂ ಓನ್ ವೆಹಿಕಲ್ ತಂದರೆ ತುಂಬಾ ಕಷ್ಟ. ಅಂದರೆ ಹೋಗೋಕ್ಕೆ ಆಗಲ್ಲ. ಕಷ್ಟ ಅನ್ನೋದು ಬಿಡಿ, ಹೋಗೋಕ್ಕೆ ಆಗಲ್ಲ.
ಏನಾಗಲ್ಲ.
ಹಾಂ.
ಈ ಎಲ್ಲ ಹಾವು ಕಚ್ಚಿದ್ರೆ ಹೋಗುತ್ತಾ?
ಹಾಂ.
ಅದು ಒಂದು ಗಂಟೆಯಲ್ಲೇ ಬದುಕೋದಿಲ್ಲ ಅದು.
ಎಲ್ಲ ಹಾವೆಲ್ಲ ಬರುತ್ತೆ ಅಲ್ವಾ?
ಆ ಥರ ಏನಿಲ್ಲ ನಮ್ಮಲ್ಲಿ.
ಇಲ್ಲ, ಏನೇನಲ್ಲ. ಇಲ್ಲಿ ಈ ವೆದರ್ಗೆ
ನಿಮ್ಮೂರು ಯಾವುದು? ಏನಾಗುತ್ತೆ?
ಸರ್, ನಮ್ಮ ಮಂಡ್ಯ.
ಯಾವ?
ನಮ್ಮ ಕಡೆನಾ? ಅಯ್ಯೋ, ಎಲ್ಲ ಹೋಗೋಣ. ಅಯ್ಯ, ಇದೊಂದಿಲ್ಲ, ಕಾಳಿಂಗ ಒಂದು ಬಿಟ್ರೆ ಫುಲ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇದೆ.
ಎಷ್ಟು ದೊಡ್ಡದು?
ದೊಡ್ಡದು ಏನು?
ಎಂಥವುಗಳ
ಅದೇ ನಾಗರಾವು, ಕೇರೆವು, ಮಂಡ್ಲದವು, ಇಲ್ಲ ಕಟ್ಟು ಕಲರ್ ಕಲರ್ ಇರುತ್ತಲ್ಲ ಹಸ್ರಾವು, ಆ ಮರದ ಮೇಲೆಲ್ಲ ಇರುತ್ತಲ್ಲ ಹಸ್ರಾವು,
ಅದೇ ಥರ ನಮ್ಮಲ್ಲಿ ಸೇಮ್ ಅದೇ
ನಾಗರಾವು ಇರುತ್ತೆ ಇಲ್ಲಿ ಏನಾದ್ರು.
ಇರುತ್ತೆ.
ಅಂದ್ರೆ ನಾವ್ ಹೇಳೋದೇನಂದ್ರೆ ಈಗ ನಮ್ದು ರೋಡ್ ಎಲ್ಲ ಚೆನ್ನಾಗಿದೆ, ವಿತಿನ್ 1 ಅವರ್ ಅಲ್ಲಿ ಬೇಕು ಅಂದ್ರೆ 100 ಕಿಲೋಮೀಟರ್ ಹೋಗ್ಬೋದು, ಆ ತರ ರೋಡ್ ಅಲ್ವಾ? ಆ ಲೆಕ್ಕಕ್ಕೆ ಹೇಳತ್ ನಿಮ್ಗೆ.
ಎಲ್ಲ ಥರ ನಿಮ್ಮಲ್ಲಿರೋ ನಮ್ಮಲ್ಲಿ ಇದೆ.
ಇಲ್ಲಿ ಕೆಳಗಡೆ
ಇಲ್ಲಿ ನಿಂತ್ಕೊಳ್ಳೋಣ, ಇಲ್ಲಿ ನಿಂತ್ಕೊಳ್ಳ ಮಮ್ಮಿ, ನಿಂತ್ಕೊಳ್ಳೋಣ ಅಂದೆ.
ಕೆಳಗಡೆ ಒಂದು ಪಾರ್ಕಿಂಗ್ ಇದೆ. ಏನ
ಚೆನ್ನಾಗಿದೆ ರೋಡ್, ಬಹಳ ಕೆಟ್ಟದಾಗಿದೆ.
ಕೆಳಗಡೆನೂ ಒಂದು ಪಾರ್ಕಿಂಗ್ ಇದೆ. ಕೆಳಗಡೆಯಿಂದ ಬಂದ್ರೆ ನಮ್ಗೆ 2,500 ರೂಪಾಯಿ ಕೇಳ್ತಾರೆ. ಕಾಮನ್ ಆಗಿ ನಾವು ಓನ್ ವೆಹಿಕಲ್ ಎಲ್ಲ ಬರ್ಬೋದು. ಓನ್ ವೆಹಿಕಲ್ ಅಂದ್ರೆ ಒಂದು ಇನ್ನೊಂದು ಮೇಲ್ಗಡೆ ಒಂದು ಪಾರ್ಕಿಂಗ್ ಇದೆ, ಅಲ್ಲಿ ತನಕ ಓನ್ ವೆಹಿಕಲ್ ಬರ್ಬೋದು. ಅಲ್ಲಿ ಕೆಳಗಡೆ ಎಲ್ಲ ಎದುರಿಸ್ತಾರೆ, ಹೋಗಕ್ಕಾಗಲ್ಲ ರೋಡ್ ಚೆನ್ನಾಗಿಲ್ಲ ಅಂತ. ಬಟ್ ಮೇಲ್ಗಡೆ ಒಂದು 8 ಕಿಲೋಮೀಟರ್ ಮೇಲ್ಗಡೆ ಬಂದ್ರೆ ಅಲ್ಲಿಂದ ಮತ್ತೆ 4 ಕಿಲೋಮೀಟರ್ ಜೀಪಲ್ಲಿ ಬರ್ಬೇಕು. ಅವ್ರ ಜೀಪಲ್ಲಿ ಅವರು 1,500 ಬಿಲ್ ಮಾಡ್ತಾರೆ ಜೀಪ್ಗೆ. ಒಂದು ಸಾರಿ 7 ಜನ ಕರ್ಕೊಂಡ್ ಬರ್ತಾರೆ, ಇನ್ನು ಎಕ್ಸ್ಟ್ರಾ ಆದ್ರೆ ಎಕ್ಸ್ಟ್ರಾ ಕೇಳ್ತಾರೆ. ಯಾರೇ ಬಂದ್ರು ಡೈರೆಕ್ಟ್ ಮೇಲ್ಗಡೆ ಬನ್ನಿ. ಕೆಳಗಡೆ ಬಂದ್ರೆ 2,500 ಪ್ಲಸ್ 200 ರೂಪಾಯಿ ಯಾವ್ದಿದು ಅರಣ್ಯ ಇಲಾಖೆ ಫಾರೆಸ್ಟ್ಗೆ ಕೊಡಬೇಕು. ಟೋಟಲ್ 2,700 ಆಗುತ್ತೆ. ಅದರಿಂದ ಓನ್ ವೆಹಿಕಲಲ್ಲೇ 7 ಕಿಲೋಮೀಟರ್ ಬಂದು ಇಲ್ಲಿ ಇನ್ನೊಂದು ಮೇಲ್ಗಡೆ ಒಂದು ಪಾರ್ಕಿಂಗ್ ಇದೆ, ಅಲ್ಲಿಂದ ಆರಾಮಾಗಿ ಅವ್ರ ಜೀಪಲ್ಲಿ ಬರ್ಬೋದು. ಅಲ್ಲಿಂದ ಯಾವ ನಮ್ಮ ಕಾರ್ಗಳಲ್ಲಿ ಯಾಕೆ ಬರೋಕ್ಕಾಗಲ್ಲ ಅಂದರೆ ತುಂಬ ಕೆಟ್ಟದಾಗಿರೋದ್ರಿಂದ ರೋಡು ನಮ್ಮ ಕಾರ್ಗಳಲ್ಲೆಲ್ಲ ಆಗಲ್ಲ. ಯಾರೇ ವಿಸಿಟ್ ಕೊಟ್ರು ಆಗಸ್ಟಲ್ಲೆಲ್ಲ ಕೊಡಬೇಡಿ, ತುಂಬ ಮಳೆ ಇರೋದ್ರಿಂದ. ಈ ಟೈಮು ಸೆಪ್ಟೆಂಬರು ಟೈಮು ಮಳೆ ಇರಲ್ಲ, ಅಂದರೆ ತುಂತುರು ಇರುತ್ತೆ, ಬಟ್ ಫುಲ್ ಮಳೆ ಇರಲ್ಲ. ಫಾಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಸೀನರಿ ನೋಡೋಕ್ಕೆಲ್ಲ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಅದರಿಂದ ಯಾರೇ ಬಂದ್ರೂ ಸೆಪ್ಟೆಂಬರಲ್ಲಿ ಬನ್ನಿ, ಓಕೆನಾ? ನೋಡೋಕ್ಕೂ ತುಂಬ ಎಂಜಾಯ್ ಮಾಡ್ಬೋದು, ತುಂಬ ವೆದರು ಕೂಲಾಗಿರುತ್ತೆ, ತುಂಬ ಚೆನ್ನಾಗಿದೆ.
ಹಿಂಗ ಅನ್ಕೊಂಡ್ ನಿಂತ್ಕೊ.
ಒಂದು ಕಾಣ್ತಿಲ್ಲ, ಬರೀ ಮೋಡ, ಬರೀ ಮೋಡನೈತೆ, ಸಖತ್ತಾಗೈತೆ ಅಂತ.
ಲೆಫ್ಟ್ ಆ ಕಡೆ ಮಾಡಿ.
ಅಯ್ಯೋ ಹೇಳ್ರಿ, 2000 ರೂಪಾಯಿ ಖರ್ಚು ಮಾಡ್ದೇನೆ ಓಡಿಸ್ಕೊಂಡ್ ಬಂದಿದೀನಿ ಅಂತ.
ಅಲ್ಲೇ ಅಲ್ಲೇ ಹೇಳೋಣ.
ಹೆಂಗಾಯ್ತು ನೋಡಪ್ಪ.
ಆದ್ರೂ
ತನಕ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬೇಕು.
ಆಮೇಲೆ ಈ ರೋಡ್ ಎಲ್ಲ ಸ್ಕಿಲ್ ಒಂಚೂರ್ ಗೊತ್ತಿರೋ ಅಷ್ಟೇ ಓಡ್ಸಕ್ಕಾಗ, ಸುಮ್ನೆ ಯಾವ್ದೇದೋ ತಂದ್ಬಿಟ್ಟು ಓಡ್ಸಕ್ ಆಗಲ್ಲ. ಅವ್ರು ಸುಮ್ನೆ ಅಂತಾರ.
ಹ್ಮ್.
ಹಾ, ಹೌದು.
2,500 ಕೆಳಗಡೆ ಜೀಪ್ಗೆ.
ಹೇಳ್ರಿ. ಅಲ್ಲಲ್ಲ.
2,500.
2,500 ಉಳಿಸಿದ್ದೀರಿ ದಿವಾಕರ್ ಅವರೇ.
ಉಮೇಶ್ ಸಿಂಗ್ ಹೇಳ್ತಾನೆ, ಉಮೇಶ್ ಸಿಂಗ್ ಹೇಳ್ತಾನೆ.
2,500 ಸೇವ್ ಮಾಡೋಕ್ಕೋಸ್ಕರ ದೊಡ್ಡ ದೊಡ್ಡ ಬೆಟ್ಟ ಇದೆಲ್ಲ ಹತ್ತಿಸ್ಕೊಂಡು, ರೋಡಲ್ಲೆಲ್ಲ ಹತ್ಸ್ಕೊಂಡು ಬಹಳ ಕಷ್ಟಪಟ್ಟು ಬಂದಿದ್ದಾರೆ ದಿವಾಕರ್ ಅವರು.
2,000 ಸೇವ್ ಮಾಡಕ್ಕೆ.
ಬಟ್ ಯಾರು ಈ ತೊಂದ್ರೆ ತಗೋಬೇಡಿ.
ಯಾರ ತಗೊಂಡ್ರೆ ಆರಾಮ ಬರ್ಬೋದು. ಡ್ರೈವರ್, ಗಾಡಿ ಡ್ರೈವರ್ ಪಕ್ಕ ಬರ್ಬೋದು, ಪಕ್ಕ ಬರ್ಬೋದು. ಸೂಪರ್ ಆಗದೆ ನೋಡು.
ಅದೇ ಡ್ರೈವರ್
ನೋಡಿದ್ರೆ ಮಡಿಕೇರಿಗೆ ಇಲ್ಗುನು ಎಷ್ಟು ಡಿಫ್ರೆನ್ಸ್ ಅದೇ.
ಅನೀತ್ ಆಯ್ತಾ?
ಫಾಗು ಏನೋ ಬಾಬಾ ಬುಡನ್ಗಿರಿನೇ ಹಿಂಗಿರಲ್ಲ, ಇಷ್ಟಿರಲ್ಲ ಅಲ್ವಾ?
ಇರ್ತದೆ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಇರ್ತದೆ ಅಲ್ಲಿ.
ಬಟ್ ಹನಿ ಬರಬಾರ್ದು.
ನಾನು ಸ್ವಲ್ಪ ಸ್ವಲ್ಪ ಅದು ಅಷ್ಟೇ.